ಮೂರನೇ ಸ್ಥಳ: ಯೇಸುಸ್ವಾಮಿಯು ಮೊದಲ ಸಾರಿ ಬೀಳುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ, ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಕಡೇ ದಿನದ ಭೋಜನದ ನಂತರ ಯೇಸು ಓಲಿವ್ ಮರಗಳ ತಪ್ಪಲಲ್ಲಿ ಪ್ರಾರ್ಥಿಸುವಾಗ ಕ್ರೂರ ಸಿಪಾಯಿಗಳು ಅವರನ್ನು ಬಂಧಿಸುತ್ತಾರೆ. ಅಂದಿನಿಂದ ಅನುಭವಿಸಿದ ಯಾತನೆಯಿಂದಾಗಿ ಯೇಸು ಶಿಲುಬೆಯನ್ನು ಹೊರಲಾರದೆ ನೆಲಕ್ಕೆ ಶಿಲುಬೆಯೊಡನೆ ಕುಸಿದು ಬೀಳುತ್ತಾರೆ. ತಾಯಿ ಮರಿಯ ಅನತಿ ದೂರದಲ್ಲಿ ನೋವಿನ ಕಣ್ಣುಗಳಿಂದ ನೋಡುತ್ತಾ ಇನ್ನೂ ದುಃಖಕ್ಕೀಡಾದರು. ಪ್ರಾರ್ಥನೆ. ದೀನರ ಮಾತೆಯೇ, ನಮ್ಮ ಪಾಪಗಳ ಭಾರದ ನಿಮಿತ್ತ ಯೇಸು ಶಿಲುಬೆಯಡಿ ಕುಸಿದು ಬೀಳುತ್ತಾರೆ. ಮಾತೆಯೇ, ನಾವು ಇನ್ನೆಂದಿಗೂ ಪದೇ ಪದೇ ಪಾಪ ಮಾಡಿ ಯೇಸುವಿಗೆ ಶಿಲುಬೆಯ ಭಾರ ಹೆಚ್ಚಿಸದಂತೆ ನಮಗಾಗಿ ಪ್ರಾರ್ಥಿಸಿರಿ ತಾಯೇ. ನಮ್ಮ ಮೇಲೆ ದಯೆತೋರಿ ಸ್ವಾಮಿ, ನಮ್ಮ ಮೇಲೆ ದಯೆತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್.